Hi, hello, welcome to HIT UPSC in Kannada YouTube channel. So ಗೆಳೆಯರೆ, ಇವತ್ತು ನಾವು ನೋಡ್ತಿರೋ ಟಾಪಿಕ್ ಏನಪ್ಪಾ ಅಂತಂದ್ರೆ, ದ Hindu ನ್ಯೂಸ್ ಪೇಪರ್ನ ಯಾವ ತರ ಅರ್ಥ ಮಾಡ್ಕೋಬೇಕು. ಇವಾಗ ಇಂಗ್ಲೀಷ್ನಲ್ಲಿ UPSCನ ಮಾಡುವಂಥವ್ರಿಗೆ ಸಾಕಷ್ಟು ರಿಸೋರ್ಸ್ ಇದೆ. ಮತ್ತೆ Hindu ನ್ಯೂಸ್ ಪೇಪರ್ನ ಅನಲೈಸಿಸ್ ಕ್ಲಾಸಸ್ ಕೂಡ ಜಗ್ಗಿದೆ, ಬಹಳಷ್ಟಿದೆ. ಹಾಗಾಗಿ ಅವ್ರಿಗೆ ಯಾವುದೇ ತರದ ಕೊರತೆ ಇಲ್ಲ. ಇನ್ನು ಕನ್ನಡದಲ್ಲೇ ನಾವು ಯಾವ ತರ ಓದಿ ಅರ್ಥ ಮಾಡ್ಕೋಬೇಕು, ನಮ್ಗೆ ಇಂಗ್ಲೀಷ್ ಅಷ್ಟೊಂದು ಪರ್ಫೆಕ್ಟ್ ಇರಂಗಿಲ್ಲ. ಯಾವ ತರ ಇದನ್ನ ಪರ್ಫೆಕ್ಟ್ ಆಗ್ಬೇಕು ಅಂತ ನೋಡೋದಾದ್ರೆ, ನಾವು ಯಾವುದೇ ಆಗ್ಲಿ ಒಂದು ಆರ್ಟಿಕಲ್ನ ಕಡ್ಡಾಯವಾಗಿ ಓದಲೇಬೇಕು. ಇವಾಗ ಕರೆಂಟ್ ಅಫೇರ್ಸು ಅಂತ ಬಂದ್ರೆ, ಮೊದಲನೇದಾಗಿ ನಮ್ಗೆ ಒಂದು vision magazine ಇದ್ರ, ಇನ್ನೊಂದು the Hindu news paper ಇದ್ರ, ಇದರಿಂದ ನಾವು ಗ್ಯಾದರ್ ಮಾಡ್ಕೊಳೋದಿರುತ್ತೆ. ಇವಾಗ ವಿಷನ್ ಮ್ಯಾಗಝಿನ್ಸು ಕ್ಲಾಸಸ್ ಎಲ್ಲ ಸಿಗುತ್ತೆ. ಕನ್ನಡದಲ್ಲಿ ಬೇಕಂತಂದ್ರೆ ಪಾಂಚಜನ್ಯ IAS ಅವ್ರದ್ದೊಂದು ಕನ್ನಡ IAS ಅಂತಂದಿದೆ, IAS in Kannada ಅಂತಿದೆ. ಆ ಚಾನಲಲ್ಲಿ ಅವರು ಫ್ರೀ ವಿಷನ್ ಮ್ಯಾಗಝಿನ್ಸ್ ಕ್ಲಾಸ್ ಮಾಡ್ತಿದ್ದಾರೆ. ಅವ್ನು ಕೇಳ್ಕೊಂಡು ನಾವಿನ್ನು ಡೈಲಿ ಯಾವ ತರ ಇದನ್ನ ಅರ್ಥ ಮಾಡ್ಕೋಬೇಕಪ್ಪ the Hindu news paper ಅಂತಂದ್ರೆ, ಮೊದಲನೇದಾಗಿ ಅಂಡರ್ಸ್ಟ್ಯಾಂಡ್ ಪ್ರಾಪರ್ಲಿ. ಅಂಡರ್ಸ್ಟ್ಯಾಂಡ್ ಪ್ರಾಪರ್ಲಿ ಅಂದ್ರೆ ಲೈಕ್ ಮೇನ್ಸ್ ತರ. ಯಾವ ತರಪ್ಪ ಅಂತಂದ್ರೆ, ಇವಾಗ ನಾವು ಇಲ್ಲಿ ಸ್ಟಾರ್ಟಿಂಗ್ ಓದ್ತೀವಿ,
Double speak.
ಇದು ಹೆಡ್ಡಿಂಗ್ ಓದ್ತೀವಿ, ಮತ್ತೆ ಇದನ್ನೆಲ್ಲ ಪೂರ್ತಿ ಎಲ್ಲಾನು ಪೂರ್ತಿನೂ ಓದಿದ್ಮೇಲೆನು ನಮ್ಗೆ ಅಷ್ಟೊಂದು ಕ್ಲಾರಿಟಿ ಸಿಗಂಗಿಲ್ಲ. ಅದು ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಇರುತ್ತೆ, ನಮ್ಗೆ ಅಷ್ಟೊಂದು ಅರ್ಥ ಆಗಂಗಿಲ್ಲ. ಸ್ಟಾರ್ಟಿಂಗ್ ಏನೋ ಅರ್ಥ ಆದ್ರೆ ಲಾಸ್ಟ್ ಏನೋ ಒಂದ್ ಸ್ವಲ್ಪ ಅರ್ಥ ಆಗುತ್ತೆ, ಮತ್ತೆ ಮಿಡ್ಲಲ್ಲೆಲ್ಲ ಅರ್ಥನೇ ಆಗಲ್ಲ. ಹಂಗೆ ಸೇಮ್ ಎರಡು ಆರ್ಟಿಕಲ್ ಅಲ್ಲೂ ಇದೇ ಪ್ರಾಬ್ಲಮ್ ಆಗುತ್ತೆ. ಇದು ಚಿಕ್ಕ ಆರ್ಟಿಕಲ್ ಆಯ್ತು, ಮತ್ತೆ ದೊಡ್ಡ ದೊಡ್ಡ ಆರ್ಟಿಕಲ್ಸ್ ಇರ್ತವೆ ಪೂರ್ತಿ. ಇದು ಸೆಪ್ಟೆಂಬರ್ 13ದ್ದು, ಹಂಗಾಗಿ ಇದ್ರಾಗಿನ್ನೂ ಕಡಿಮೆ ಇದೆ. ಅದ್ರದ್ದೇ ದೊಡ್ಡ ಆರ್ಟಿಕಲ್ಸ್ ಇವೆ, ಅವುಗಳಾದ್ರೆ ಕ್ಲಿಯರ್ ಆಗಿ ಅರ್ಥನೇ ಆಗಲ್ಲ. ಸೊ ಅಂಥವದ್ಮೇಲೆ ನಾವೇ ಮಾಡ್ಕೋಗುತ್ತೆ. ಇದು ಎಷ್ಟು ಅರ್ಥ ಆಗುತ್ತೋ ಅಷ್ಟು ಅರ್ಥ ಮಾಡ್ಕೊಂಡು ಇದಾದ ನಂತರ ಏನ್ ಮಾಡ್ಕಪ್ಪ ಅಂತಂದ್ರೆ, ಗೂಗಲ್ಗೆ ಹೋಗ್ಬಿಟ್ಟು The Hindu analysis UPSC ಅಂತ ಸರ್ಚ್ ಮಾಡಬೇಕು. ಅದಾದ ನಂತರ ಚಹಲ್ ಅಕಾಡೆಮಿ ಅಂತ ಬರುತ್ತೆ. ಚಹಲ್ ಅಕಾಡೆಮಿಯಲ್ಲಿ ಬರುವಂತ ಅದನ್ನೇ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾದ್ಮೇಲೆ ಅವ್ರದ್ದು ವೆಬ್ಸೈಟ್ ಓಪನ್ ಆಗುತ್ತೆ. ಅದಾದ ನಂತರ ಏನಾಗುತ್ತಪ್ಪ ಅಂತಂದ್ರೆ, ಅವ್ರದ್ದು ಆ ದಿನದ ಆರ್ಟಿಕಲ್ ಬಂದಿರುತ್ತೆ. ಇವಾಗ ಎಕ್ಸಾಂಪಲ್ ಸೆಪ್ಟೆಂಬರ್ 13ದ್ದಿದೆ, ಅಲ್ಲಿ ಎರಡು ಆರ್ಟಿಕಲ್ನ ಕೊಟ್ಟಿದ್ದಾರೆ. ಇವಾಗ ನಾನೊಂದು ತೋರಿಸ್ತೀನಿ, ಅದನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾದ್ಮೇಲೆ ಅದು ಓಪನ್ ಆಗುತ್ತೆ. ಇದರಲ್ಲಿ ಏನಾಗಿರುತ್ತಪ್ಪ ಅಂತಂದರೆ, ನಾವು ಆಲ್ರೆಡಿ ಇವಾಗ ಒಂದ್ಸತಿ ನ್ಯೂಸ್ ಪೇಪರ್ನ ಓದಿರ್ತೀವಿ, ಅಲ್ಲಿ ಅಲ್ಪ ಸ್ವಲ್ಪ ಅರ್ಥ ಆಗಿರುತ್ತೆ. ಅದಾದ ನಂತರ ಇದು ಓಪನ್ ಆದ ತಕ್ಷಣ ಇದನ್ನ ಓಪನ್ ಮಾಡಿಕೊಂಡು ಏನು ಮಾಡಬೇಕಪ್ಪ ಅಂತಂದರೆ, ಇದರಲ್ಲಿ ಒಂದು ಸ್ಟ್ರಕ್ಚರ್, ಪ್ರಾಪರ್ ಸ್ಟ್ರಕ್ಚರ್ ಇರುತ್ತೆ. ಯಾವ ಥರ ಅಂತಂದರೆ, ಇಂಟ್ರೊಡಕ್ಷನ್ನು ಮತ್ತು ಬಾಡಿ, ಅದಾದ ನಂತರ ಕನ್ಕ್ಲೂಷನ್. ಇವಾಗ ಇಲ್ಲಿ ನೋಡಿ, ಇಂಟ್ರೊಡಕ್ಷನ್ ಇದೆ. ಅದೇ ಆರ್ಟಿಕಲ್ಲೇ ಇಲ್ಲಿ ಇಂಟ್ರೊಡಕ್ಷನ್ ಕೊಟ್ಟಿದ್ದಾರೆ, ಮತ್ತು ಇದೆಲ್ಲ ಬಾಡಿ, ಇದೆಲ್ಲ ಮೇನ್ ಮೇನ್ ಪಾಯಿಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದಾದ ನಂತರ ಕನ್ಕ್ಲೂಷನ್ ಕೊಟ್ಟಿರ್ತಾರೆ. ಇದನ್ನ ಓದ್ಕೊಂಡ್ರೆ, ಎರಡನ್ನೂ ಓದ್ಕೊಂಡು ಅವಾಗ ನಮಗೆ ಕ್ಲಿಯರ್ ಆಗಿ, ಓ ಇದು ಯಾವ ಥರ UPSC ಅವರು ಪ್ರೆಡಿಕ್ಟ್ ಮಾಡ್ಬೋದು ಅಂತ ಒಂದು ಐಡಿಯಾ ಸಿಗುತ್ತೆ. ಇದಾದ ನಂತರ ಇಷ್ಟು ಆದ್ಮೇಲೆ ನಮ್ಮ ಕನ್ನಡದರಲ್ಲ, ನಮ್ಗೆ ಇನ್ನೂ ಅರ್ಥ ಆಗಲ್ಲಪ್ಪ ಅಂತಂದ್ರೆ, ಅವಾಗ ಏನು ಮಾಡ್ಬೇಕಂತಂದ್ರೆ, ಇಲ್ಲೇ ಇದು ಕ್ರೋಮ್ನಲ್ಲಿ ಓಪನ್ ಆಗಿರ್ತದೆ. ಅವಾಗ ಟ್ರಾನ್ಸ್ಲೇಟ್ ಅಂತ ಇರುತ್ತಲ್ಲ, ಟ್ರಾನ್ಸ್ಲೇಟ್ ಮಾಡಬೇಕು. ಅವಾಗ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆಗುತ್ತೆ. ಅದಾದ ನಂತರ ಅವಾಗ ಇನ್ನೊಮ್ಮೆ ಓದ್ಬೇಕು ಇದನ್ನ. ಅದೇ ಇಂಟ್ರೊಡಕ್ಷನ್ ಮತ್ತೆ ಬಾಡಿ ಮತ್ತೆ ಕನ್ಕ್ಲೂಷನ್, ಅದನ್ನೇ ಮತ್ತೆ ಇನ್ನೊಮ್ಮೆ ಓದಿದಾಗ ನಮಗೆ ನಮ್ಮ ಮಾತೃಭಾಷೆಯಲ್ಲಿ ಓದೋದು ಇನ್ನೂ ಅಟ್ರಾಕ್ಟಿವ್ ಆಗಿರುತ್ತೆ, ಬೇಗನೆ ಅರ್ಥ ಆಗುತ್ತೆ, ಅಲ್ಲಿ ಕ್ಲಾರಿಟಿ ಸಿಕ್ಕಿರುತ್ತೆ. ಅದಾದ ನಂತರ ಇದನ್ನೆಲ್ಲಾನು ಮತ್ತೆ ಓದ್ಬಿಟ್ರೆ ನಾವು ಅವಾಗ ಪರ್ಫೆಕ್ಟ್ ಆಗ್ತೀವಿ. ಅದೇ ಥರ ಇನ್ನೊಂದು ಆರ್ಟಿಕಲ್ ಇರುತ್ತಲ್ಲ, ಅದನ್ನು ಇದೇ ಥರ ಮಾಡಿ. ಅವಾಗ ನಾವು ಮೊದಲೇ ಓದೋದಕ್ಕೂ ಆರ್ಟಿಕಲ್ ಓದೋದಕ್ಕೂ ಆಮೇಲೆ ಓದೋದಕ್ಕೂ ಭಾಳ ವ್ಯತ್ಯಾಸ ಆಗುತ್ತೆ. ಇದು ಸ್ಟಾರ್ಟಿಂಗ್ ಅರ್ಥ ಆಗದೆ ಹೋದ್ರೂ ಕೂಡ ಇದ್ರ ಇಂಪ್ಯಾಕ್ಟ್ ನಿಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂತಂದ್ರೆ, ತಿಂಗಳು 2 ತಿಂಗಳು ಆದ ನಂತರ ಆವಾಗ ನಿಮ್ಗೆ ಇಂಗ್ಲೀಷ್ ಅನ್ನೋದು ಈಜಿ ಆಗ್ತಾ ಹೋಗುತ್ತೆ. ನಾರ್ಮಲ್ ಆಗಿ ನ್ಯೂಸ್ ಪೇಪರ್, ಇದು ನಾರ್ಮಲ್ ನ್ಯೂಸ್ ಪೇಪರ್ನೇ ನೀವು ಈಸಿಯಾಗಿ ಅರ್ಥ ಮಾಡ್ಕೊಂತ ಹೋಗ್ತೀರಿ. ಇಷ್ಟು ಮಾಡಿದ್ರೆ ಬೇಗನೆ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತ ಕೆಪಾಸಿಟಿ ಬಿಲ್ಡ್ ಆಗ್ತಾ ಹೋಗುತ್ತೆ. ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಕಡ್ಡಾಯವಾಗಿ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಇದೇ ರೀತಿಯಾಗಿ ಕಡ್ಡಾಯವಾಗಿ ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಎರಡನ್ನೂ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಸ್ಟಡಿ ಮಾಡ್ತಾ ಹೋದರೆ 2-3 ತಿಂಗಳಲ್ಲಿ ನಮಗೆ ನಾರ್ಮಲ್ ನ್ಯೂಸ್ ಪೇಪರೇ ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಮತ್ತು ಬೇರೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.